ಪ್ಯಾನ್ಗೆ ನಾನಿಲ್ಲಿ 1 ಸ್ಪೂನ್ ಆಗಷ್ಟೇ, ದೊಡ್ಡ ಸ್ಪೂನಿಂದ 1 ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ಲಿರಿ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಸೊಂಪು, ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕಿದ್ದೀನಿ. ಸೊಂಪು ಜೀರಿಗೆ ಫ್ರೈ ಆದಮೇಲೆ ಒಂದು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಹಸಿ ಶುಂಠಿಯನ್ನು ತುರಿದ್ಬಿಟ್ಟು ಹಾಕೀನಿ ರೀ. ಈ ಶುಂಠಿ ಮೆಣಸಿನ್ಕಾಯಿ ಎರಡು ಫ್ರೈ ಆಗಲಿ ರೀ. ನೋಡಿ, ಈಗ ಇದು ಫ್ರೈ ಆಗಿದ್ರಿ. ಒಂದು ಸಣ್ಣ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ. ದೊಡ್ಡ ಈರುಳ್ಳಿ ಇದ್ರೆ ಅರ್ಧ ಈರುಳ್ಳಿಯನ್ನೇ ಹಾಕಿರಿ. ಈಗ ಆ ಈರುಳ್ಳಿನೂ ಸಾಫ್ಟ್ ಆಗೋವರೆಗೂ ಬೇಯಿಸ್ಬಿಟ್ಟು ತೊಗೊಂಡೇನಿ ರೀ. ಹೈ ಫ್ಲೇಮ್ದಲ್ಲಿಟ್ಟನೆ 1 ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಮಸಾಲೆಗಾಗಿ ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರು, ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರು, ಒಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಕಸೂರಿ ಮೆಂತಿ. ಕಸೂರಿ ಮೆಂತಿ ಇದ್ದಿದ್ದಿಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ, ನಡೀತದೆ. ಲೋ ಫ್ಲೇಮ್ದಲ್ಲಿಟ್ಟನೆ ಮಸಾಲೆಗಳನ್ನ ಬೇಯಿಸ್ಬಿಟ್ಟು ತಗೋತೀನಿ ನೋಡಿರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇವತ್ತು ಮಾಡ್ತಾ ಇರೋ ರೆಸಿಪಿಯನ್ನು ನೀವು ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು ಅಥವಾ Breakfast ಥರನೂ ಮಾಡ್ಕೋಬೋದು. ನಾನು ಯಾವ ರೀತಿ ಮಾಡ್ಕೋಬೇಕಂತ ಎರಡೂ ರೀತಿ ಹೇಳ್ತೀನಿ ನೋಡಿರಿ ನಿಮ್ಗೆ. ಈಗ ಮಸಾಲೆ ಎಲ್ಲ ಬೇಯಿದ್ಮೇಲೆ ನೋಡಿ, 4 ಸಣ್ಣ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ಈ ರೀತಿ ಮ್ಯಾಶ್ ಮಾಡಿಬಿಟ್ಟು ಹಾಕತ್ತೀನಿ ನೋಡಿ. ಆ ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ ಉಳಿಲಾರ್ದಂಗೆ, ಇಲ್ಲಾಂದ್ರೆ ನೀವು ತುರಿದ್ಬಿಟ್ಟು ಹಾಕ್ರಿ, ಇಲ್ಲಾಂದ್ರೆ ಮ್ಯಾಶರ್ಲೆ ಮ್ಯಾಶ್ ಮಾಡಿರಿ ನಡೀತದೆ ರೀ. ಆ ಮಸಾಲೆ ಜೊತೆ ಏನು ಮಾಡ್ತಿದ್ದೀನಿ, ಆಲೂಗಡ್ಡೆಯನ್ನು ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ರೀ. ನೋಡಿ, ಮಸಾಲೆ ಎಲ್ಲ ಏನಾಗಲಿ ಆಲೂಗಡ್ಡೆ ಜೊತೆ ನೀಟಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಮಿಕ್ಸ್ ಆಗಿದೆ ರೀ. ಈಗ ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಬಟ್ಲು ನೀರು ಹಾಕಾಕಿದ್ದೀನಿ ರೀ. ಫಸ್ಟಿಗೆ ಅರ್ಧ ಬಟ್ಲನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನೋಡಿ, ಅರ್ಧ ಬಟ್ಲು ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡು ಇನ್ನೂ ಅರ್ಧ ಬಟ್ಲನ್ನು ಹಾಕ್ತೀನಿ ನೋಡಿರಿ. ನೋಡಿ, ಸಣ್ಣ ಬಟ್ಲೆ ಒಂದು ಬಟ್ಲು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಆಮ್ಚೂರು ಪೌಡ್ರನ್ನು ಹಾಕ್ತಾಯಿದ್ದೀನಿ. ನೀವು ಚಾಟ್ ಮಸಾಲನೂ ಹಾಕ್ಬೋದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿನಿ ರೀ. ಮಿಕ್ಸ್ ಮಾಡಿ ನೋಡಿ, ಸ್ವಲ್ಪ ಮಿಕ್ಸ್ ಮಾಡೋಟ್ಟಿಗೆ ಗಟ್ಟಿನೇ ಆಗ್ತದೆ. ಇಷ್ಟ ಇದ್ದರೆ ಸಾಕ್ರಿ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಅದು ಕಂಪ್ಲೀಟಾಗಿ ಆರಬೇಕು ರೀ. ಆರಿದ್ಮೇಲೆ ನಾನಿಲ್ಲಿ 2 ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಇದನ್ನು ಪರಾಠ ಥರನೂ ಮಾಡ್ಕೋಬೋದು. ಪರಾಠ ಥರ ಮಾಡ್ಕೊಳ್ಳೋರಿದ್ರಂದ್ರೆ ಇದನ್ನು ಗೋಧಿ ಹಿಟ್ಟನ್ನು ಅಷ್ಟೇ ಹಾಕ್ರಿ. ನಾನಿಲ್ಲೊಂದು 2 ಸ್ಪೂನ್ ಆಗಷ್ಟೇ ಚಿರೋಟಿ ರವೆಯನ್ನು ಹಾಕ್ತಾಯಿದ್ದೀನಿ. ಸಣ್ಣ ರವೆನೂ ಹಾಕೋಬೋದು. ಇಲ್ಲ Snacks ಥರ ನಾನಿಲ್ಲಿ ಇನ್ಸ್ಟಂಟ್ ಆಲೂ ಕಚೋರಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಕ್ರಿಸ್ಪಿ ಆಗಲಿ ಅಂತ ಹೇಳಿ ರವೆಯನ್ನು ಹಾಕ್ಕೊಂಡಿದ್ದೀನಿ. ಇಲ್ಲ ನಮಗೆ ಬೇಡ, ನಾವು ಪರಾಠ ಥರ ಮಾಡ್ಕೋತೀವಂದ್ರೆ ನೀವೇನು ಮಾಡಿರಿ, ರವೆಯನ್ನು ಸ್ಕಿಪ್ ಮಾಡಿರಿ. ಈಗ ಇಲ್ಲಿ ಯಾವುದೇ ನೀರು ಹತ್ತಲ್ರಿ. ಆ ಆಲೂಗಡ್ಡೆ ಮಸಾಲೆಯಲ್ಲೇ ಈ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಹಿಟ್ಟನ್ನು ಕಲಸಿ ರೆಡಿ ಮಾಡಿ ತಗೋರಿ. ನೋಡಿ, ನೀವು ಶಾಲೋ ಫ್ರೈ ಮಾಡೋರಿದ್ರೆ, ಡೀಪ್ ಫ್ರೈ ಮಾಡೋರಿದ್ರೆ ಕ್ರಿಸ್ಪಿ ಬರಲಿ ಅಂತಂದ್ರೆ ಅಷ್ಟೇ ರವೆಯನ್ನು ಮಿಕ್ಸ್ ಮಾಡಿರಿ. ಇಲ್ಲ ಪರಾಠ ಥರ ಲಟ್ಟಿಸ್ಕೋತೀವಂದ್ರೆ ನೀವು ಗೋಧಿ ಹಿಟ್ಟನ್ನು ಅಷ್ಟೇ ಮಾತ್ರ ಅಷ್ಟೇ ಹಾಕ್ರಿ.
ನೋಡಿ, ಈಗ ಇದನ್ನು ಹಿಟ್ಟು ನೆನೆಗೆ ಬಿಡೋದು ಬೇಡ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಅಗದಿ ಚಿಕ್ಕ ಚಿಕ್ಕ ಸಣ್ಣ ಸಣ್ಣನೇ ನೋಡಿರಿ ಈ ರೀತಿ ಕಚೋರಿಗಳನ್ನ ನೋಡಿ. ಇದು ಇನ್ಸ್ಟಂಟ್ Aloo Kachori ಇದು. ನಾನು ಶಾಲೋ ಫ್ರೈ ಮಾಡಾಕಿದ್ದೀನಿ, ನೀವು ಡೀಪ್ ಫ್ರೈಯನ್ನು ಮಾಡ್ಬೋದು. ಇಲ್ಲ ಇದು ನಮ್ಗೆ ಯಾವುದೂ ಬೇಡ, ಎಣ್ಣೆ ಜಾಸ್ತಿ ಆಗ್ತದಂದ್ರೆ ರವೆಯನ್ನು ಸ್ಕಿಪ್ ಮಾಡಿ ನೀವು ಪರಾಠ ಥರನೂ ಲಟ್ಸ್ಕೊಬೋದು. ನೋಡಿ, ಒಮ್ಮೆಲೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಂದು 4 ಚಮಚ ಎಣ್ಣೆ ಹಾಕಿಬಿಟ್ಟು ಪ್ಯಾನಲ್ಲಿ ಕಾಯ್ಲಿಕ್ಕೂ ಇಟ್ಟೀನಿ ರೀ. ಈಗ ಇದನ್ನು ಶಾಲೋ ಫ್ರೈ ಮಾಡಿಬಿಟ್ಟು ತೊಗೊಳೋಣ ರೀ. ನೋಡಿ, Breakfast ಇಗೆ ಬೇಕಾದ್ರೆ ಪರಾಠ ಥರ ಮಾಡ್ಕೊರಿ, ಇಲ್ಲ ನಾವು Snacks ಥರ ತಿಂತೀವಂದರೂ ಈ ಥರ Kachori ಟೈಪ್ ಮಾಡಿ ಶಾಲೋ ಫ್ರೈ ಮಾಡಿರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ನೋಡಿ, ನಮಗೆ ಸ್ಟಫಿಂಗ್ ಒಬ್ಬರಿಗೆ ತುಂಬಕ್ಕೆ ಬರಲ್ಲ ಅನ್ನೋರು ಈ ರೀತಿನೂ ಮಾಡ್ಕೋರಿ, ಅದೇ ಸೇಮ್ ಟೇಸ್ಟನೇ ಇರ್ತದೆ ರೀ ಇದನ್ನು. ನೋಡಿ, ಶಾಲೋ ಫ್ರೈ ಆಗ್ಯಾವ್ರಿ. ಒಂಚೂರು ಆರ್ಲಿ ರೀ, ನಾನು ನಿಮಗೆ ಕಟ್ ಮಾಡಿಬಿಟ್ಟನ್ನು ತೋರಿಸ್ತೀನಿ. ನೋಡಿ, ಒಂದು 4 ಮೆಣಸಿನ್ಕಾಯನ್ನು ಕರಿದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು. ಇದ್ರ ಕ್ರಿಸ್ಪಿನೆಸ್ಸನ್ನು ನೋಡಿರಿ. ನೋಡಿ ನೋಡಿರಿ ಎಲ್ಲನೂ ಎಷ್ಟು ಚೆನ್ನಾಗಿನೇ ಬಂದವು. ನೋಡಿ, ಈ ರೀತಿ ಮಾಡಿ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿ, ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿ. ನೀವು ಸಾಸ್ ಜೊತೆ ಸ್ವೀಟ್ ಚಟ್ನಿ ಜೊತೆ ಇದನ್ನು ಸರ್ವ್ ಮಾಡಿ ನೋಡಿರಿ. ನಾನಿವತ್ತು ಸ್ವೀಟ್ ಚಟ್ನಿ ಜೊತೆ ಇದನ್ನು ಸರ್ವ್ ಮಾಡತ್ತೀನಿ ರೀ. ಬಿಸಿ ಬಿಸಿ ಟೇಸ್ಟಿ ಆಗಿರುವಂಥ ಇನ್ಸ್ಟಂಟ್ Aloo Kachori ರೆಡಿ ಆಗ್ಯಾವ್ರಿ. ಈ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.